ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ Jayanth Vlogs Kannada. ನಾನಿವತ್ತು ನಿಮಗೆ ತೋರ್ಸಕ್ಕೆ ಬಂದಿರೋ ಜಾಗ ಬಸವನ ಬೆಟ್ಟ, ಬಸವನಹಳ್ಳಿ. ಈ ಪ್ಲೇಸು ಲೊಕೇಟೆಡ್ ಆಗಿರೋದು ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ. ಬನ್ನಿ, ನಾವು ಈಗ ಬೆಟ್ಟಕ್ಕೆ ಹೋಗಿ ತೋರ್ಸೋಣ ಹೆಂಗಿದೆ ವ್ಯೂ, ಹೆಂಗಿದೆ ಅಲ್ಲಿನ ಕಂಡೀಷನು, ಟೆಂಪ್ರೇಚರು ಅಂತ. ಬನ್ನಿ ಗೈಸ್. ಗೈಸ್, ಇದು ನಮ್ಮ ಬಸವನ ಬೆಟ್ಟದ ತಾಳ್ಬೆಟ್ಟ ಎಂದು ಹೆಸರುವಾಸಿಯಾಗಿದೆ. ನಮ್ಮ ಪಯಣ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಕೋಳಿ ಗೈಸ್, ಕಾಡು ಕೋಳಿ.
ಏನೋ ಇದು ಹಾಯಾಗಿದೆ, ನೂರು ಕನಸಿಗೆ ರಂಗೇರಿದೆ, ಸಣ್ಣ ಸಣ್ಣ ಆಸೆಗೆ ಜೀವ ಬಂದಂತಿದೆ, ಇದ್ದಕ್ಕಿದ್ದ ಹಾಗೆ ಖುಷಿ.
ಗೈಸ್, ಈ ಬಸವನಹಳ್ಳಿ ಸ್ವಲ್ಪ ಊರು ಬಿಟ್ರೆ ಸ್ವಲ್ಪ ದೂರ ಬಂದಂಗೆ ನಮ್ಗೆ ಇಲ್ಲಿ ಒಂದು ಮಹಾದ್ವಾರ ಕಾಣಿಸುತ್ತೆ. ಅದೇ ಹೆಬ್ಬೆಟ್ಟದ ಬಸವೇಶ್ವರ ಮಹಾದ್ವಾರ.
ಈ ಪ್ರಮುಖ ಜಾಗದಲ್ಲಿ ಏನು ಕಾಣ್ತಾ ಇದೆ ನಿಮ್ಮ ಹಿಂದೆ, ಬಸವನಹಳ್ಳಿ ಗ್ರಾಮದಿಂದ ಸ್ವಲ್ಪ ಹಂಗೆ ಮುಂದೆ ಬಂದರೆ ಈ ಮಹಾದ್ವಾರ ಕಾಣಿಸುತ್ತೆ. ಇಲ್ಲಿ ಶ್ರೀ ಈ ಮಹಾದ್ವಾರ ಏನು ಕಾಣ್ತಿದೆ, ಇದು ಶ್ರೀ ಹೆಬ್ಬೆಟ್ ಬಸವೇಶ್ವರ ಸ್ವಾಮಿರವರು ನೆಲೆಸಿರ್ತಾರೆ. ಅದಕ್ಕೆ ಇದು ಬಸವನ ಬೆಟ್ಟ ಎಂದು ಪ್ರಸಿದ್ಧವಾಗಿ ಹೆಸರುವಾಸಿಯಾಗಿದೆ.
ನಾವೇನಿದ್ದೀವಿ ಇಲ್ಲಿನ ದೇವಸ್ಥಾನದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಓಪನ್ ಇರುತ್ತೆ. ಬರುವಂಥವ್ರು ಸೋಮವಾರ ಮತ್ತು ಶುಕ್ರವಾರ ಬಂದರೆ ನನ್ನ ಅನಿಸಿಕೆಯಲ್ಲಿ ಒಳ್ಳೆಯದು. ದೇವಸ್ಥಾನ ತೆಗ್ದಿರುತ್ತೆ, ದೇವ್ರ ದರ್ಶನ ಆಗುತ್ತೆ. ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ, ಭಕ್ತಾದಿಗಳು ಬಂದು ಸ್ವೀಕರಿಸ್ಬೋದು. ನೀವು ಆಸೆ ಇದ್ದರೆ ಅನ್ನ ಸಂತರ್ಪಣೆ ಮಾಡ್ಬೋದು, ನಿಮ್ಮ ಇಷ್ಟದಂತೆ.
Na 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 na.
ದೇವಸ್ಥಾನಕ್ಕೆ ಬಂದರೆ ನಮಗೆ ಪ್ರಮುಖವಾಗಿ ಕಾಣುವ ಪ್ರಾಣಿ ಅಂದರೆ ಈ ಕೋತಿ ಮಾತ್ರ. ನೋಡ್ತಾ ಇದೆ. ಬರುವಂಥವರು ಈ ಕೋತಿಗಳಿಂದ ಸ್ವಲ್ಪ ಹುಷಾರಾಗಿರಬೇಕು. ಬ್ಯಾಗ್ ಕಿತ್ಕೊಳ್ಳೋದು, ತಿಂಡಿ ಕಿತ್ಕೊಳ್ಳೋದು ಇವೆಲ್ಲ ಮಾಡ್ತಾ ಇರುತ್ತೆ.
20 ಜನ ಇದ್ರು ನಾವ್ ಇಬ್ರೇ ಬರ್ತೀವಿ, 70 ಜನ ಇದ್ರು ಇಬ್ರೇ ಬರ್ತೀವಿ. ಏರಿಯಾ ಅಡ್ರೆಸ್ ಹೇಳು.
ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವಳಿಗೆ ನೀಡಿ ಬಾ. ನಾ ಹೋಗಲು ಮಾತಾಡಲು ಈ ನಾಚಿಕೆ.
ಗೈಸ್, ಈ ದೇವಸ್ಥಾನ ಸ್ಥಾಪನೆ ಆಗಿದ್ದು 1993ರಲ್ಲಿ. ಮೊದಲು ಈಗ ಇರಲಿಲ್ಲ ದೇವಸ್ಥಾನ. ಇವಾಗ ಸರ್ಕಾರದಿಂದ ಆದೇಶ ಆಗಿ ಈ ಥರ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ವಿಸಿಟರ್ಸ್ ಯಾರಾದರೂ ಬರಬೇಕು ಅಂದರೆ ಆಸಕ್ತಿ ಇದ್ದರೆ ಬನ್ನಿ, ವಿಂಟರ್ ಸೀಸನಲ್ಲಿ ಬನ್ನಿ, ಚೆನ್ನಾಗಿರುತ್ತೆ. ಬಸವನ ಬೆಟ್ಟ ಅಂದರೆ ಬಡವರ ಊಟಿ ಎಂದೇ ಫೇಮಸ್ ಆದ ಈ ಜಾಗ ನೀವು ಕಾಣಲು ಸಿಗುತ್ತೆ.
Why this place everin called Mini Ooty?
ನಿನ್ನಲ್ಲಿದೆ ಸಂತೋಷವು, ಉಲ್ಲಾಸವು, ಉತ್ಸಾಹವು, ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ. ನಿನ್ನಿಂದ. ನಿನ್ನಿಂದ.